ನಮಸ್ತೆ, ಮತ್ತೊಮ್ಮೆ Navya YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಾನು ಮಾಡ್ತಾ ಇರೋವಂಥ ರೆಸಿಪಿ ಜಾಮೂನ್. ಜಾಮೂನ್ ಯಾರಿಗಿಷ್ಟ ಆಗಲ್ಲ, ಎಲ್ರಿಗೂ ಇಷ್ಟ ಆಗುವಂಥ ಒಂದು ಸ್ವೀಟ್ ರೆಸಿಪಿ. ಹಾಗೆ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ಯಾರೇ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ, ಈಗ ನಾನು ಜಾಮೂನ್ ಮಾಡೋದಕ್ಕೆ ಪಾಕ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಗ್ಲಾಸಷ್ಟು ಸಕ್ಕರೆ ಹಾಕಿ 2 ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಈಗ ನಾನು ಸ್ಟವ್ ಹಚ್ಚಿ ಪಾಕ ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ಕರಗೋವರೆಗೂ ಒಂದು ಸ್ಪೂನಲ್ಲಿ ಈ ಥರ ನಿಧಾನಕ್ಕೆ ಸ್ಟಿರ್ ಮಾಡ್ತಾಯಿದ್ರೆ ಸಕ್ಕರೆ ಕರಗುತ್ತೆ. ಅದು ಕುದಿ ಬರೋ ಅಷ್ಟರಲ್ಲಿ ನಾವು ಈ ಕಡೆ ಏಲಕ್ಕಿ ಒಂದು 4 ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕಕ್ಕೆ ಏಲಕ್ಕಿ ಪುಡಿ ಹಾಕೋದ್ರಿಂದ ಒಂದು ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸಕ್ಕರೆ ಪಾಕಕ್ಕೆ ಏಲಕ್ಕಿ ಪುಡಿನ ಹಾಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಈಗ ನಾನು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಆಯಿತು. ಈಗ ನೋಡಿ, ಪಾಕ ರೆಡಿ ಆಗ್ತಾಯಿದೆ. ಅಷ್ಟರಲ್ಲಿ ನಾವು ಜಾಮೂನ್ ಪೌಡ್ರನ್ನ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಜಾಮೂನ್ ನಾನು ಒಂದು ಪ್ಯಾಕೆಟ್ ಫುಲ್ ತೊಗೊಂಡಿದ್ದೀನಿ. ಈಗ ಕಟ್ ಮಾಡಿ ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಜಾಮೂನ್ ಪೌಡರ್ನ ನಾವು ಸಾಫ್ಟಾಗಿ ಕಲಿಸ್ಬೇಕು. ಹಾಗೆ ಆ ಜಾಮೂನ್ ಸಾಫ್ಟಾಗಿ ಬರುತ್ತೆ. ತುಂಬ ಗಟ್ಟಿಯಾಗಿ ಕಲಿಸ್ಕೊಬಾರ್ದು. ಈ ಥರ ಬೆರಳುಗಳ ಸಹಾಯದಿಂದ ನೀಟಾಗಿ ಆ ಉಂಡೆಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಬಿಡಿ ಬಿಡಿಯಾಗಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದೇ ಸರಿ ನೀರು ಹಾಕಿದ್ರೆ ತೆಳುವಾಗ್ಬಿಡುತ್ತೆ, ಉಂಡೆ ಕಟ್ಟೋದಕ್ಕಾಗಲ್ಲ. ಹಾಗಾಗಿ ಈ ಒಂದು ಗಂಟುಗಳಿರುತ್ತಲ್ಲ, ಅದನ್ನೆಲ್ಲ ನಾನು ನೀಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ನಾನು ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಿಧಾನಕ್ಕೆ ಬೆರಳಲ್ಲೇ ಕಲಿಸ್ಕೊಬೇಕು ಸಾಫ್ಟಾಗಿ. ನಾನು ಒಂದು ಸ್ವಲ್ಪ ನೀರು ಹಾಗೆ ಒಂದು ಸ್ವಲ್ಪ ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಜಾಮೂನ್ದು. ಈಗ ನಾನು ನೀರು ಹಾಕಿ ಸ್ವಲ್ಪ ಕಲಿಸ್ಕೊತೀನಿ. ಜಾಮೂನು ಮೃದುವಾಗಿ ಟೇಸ್ಟಿಯಾಗಿ ಆಗಬೇಕು ಅಂತಂದರೆ ನಾವು ಯಾವ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಈಗ ನೋಡಿ, ನೀರು ಹಾಕಿ ನಾನು ಅರ್ಧ ಕಲಿಸ್ಕೊಂಡೆ. ಈಗ ಸ್ವಲ್ಪ ಹಾಲು ಹಾಕಿ ಕಲಿಸ್ಕೊತಾ ಇದ್ದೀನಿ. ಈಗ ನೋಡಿ, ರೆಡಿ ಆಯಿತು. ಒಂದು 5 ಮಿನಿಟ್ಸ್ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಸೈಡ್ಗೆ ಇಡೋಣ. ಒಂದು ಸ್ವಲ್ಪ ನೆನಿಬೇಕು, ಹಾಗಾಗಿ ಒಂದು 5 ಮಿನಿಟ್ಸ್ ಸೈಡಲ್ಲಿಟ್ಟೆ. ಈಗ ನೋಡಿ, ಪಾಕ ರೆಡಿ ಆಯಿತು. ಇದಕ್ಕೆ ನಾನು ಏಲಕ್ಕಿ ಕುಟ್ಟಿಟ್ಕೊಂಡಿದ್ನಲ್ಲ ಪುಡಿ, ಅದನ್ನು ಸೇರಿಸ್ಕೊಂಡು ಈಗ ಪ್ಲೇಟ್ ಮುಚ್ಚಿ ಪಾಕನ ಸೈಡ್ಗೆ ಇಡೋಣ. 1:2 ಹಂಗೆ ಹಿಂಗೆ ಒಂದು ಗ್ಲಾಸು ಸಕ್ಕರೆ ಹಾಕಿದ್ರೆ 2 ಗ್ಲಾಸು ನೀರು, ಆಗ ಪಾಕ ಪರ್ಫೆಕ್ಟಾಗಿರುತ್ತೆ ನಮಗೆ.
ಇದಕ್ಕೆ ನೀವು ಬೇಕಂದರೆ ಕೇಸರಿ ದಳಗಳು ಕೂಡ ಹಾಕೋಬೋದು. ನಾನು ಏಲಕ್ಕಿ ಪುಡಿ ಹಾಕಿ ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಬನ್ನಿ, ಈಗ 5 ಮಿನಿಟ್ಸ್ ಆಗಿದೆಯಲ್ಲ, ಹಿಟ್ಟು ಚೆನ್ನಾಗಿ ನೋಡಿ ಎಷ್ಟು ನೀಟಾಗಿ ಸಾಫ್ಟಾಗಿ ಬಂದಿದೆ ಅಂತ. ಈಗ ಇದಕ್ಕೆ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ಇನ್ನೊಂದು ಸರಿ ಸಾಫ್ಟಾಗಿ ಕಲಿಸ್ಕೊಳ್ಳೋಣ. ಕೈಗೆ ತುಪ್ಪ ಸವರ್ಕೊಂಡು ಈ ಉಂಡೆಗಳು ಮಾಡ್ಕೊಬೇಕಾದ್ರೂ ಅಷ್ಟೇ ತುಂಬ ಒತ್ತಬಾರ್ದು, ಸಾಫ್ಟಾಗಿ ಉಂಡೆಗಳನ್ನ ಮಾಡ್ಕೋಬೇಕು. ಹಾಗೆ ಸೈಡಲ್ಲಿ ಇದನ್ನು ಉಂಡೆಗಳನ್ನ ಫ್ರೈ ಮಾಡೋದಕ್ಕೆ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ನೋಡಿದ್ರಲ್ಲ, ಒಂದು ಸ್ವಲ್ಪ ತುಪ್ಪ ಹಾಕಿ ಇದ್ರ ಮೇಲೆ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ರೆಡಿ ಮಾಡ್ಕೊಳ್ಳೋಣ. ಈಗ ತುಪ್ಪ ಹಾಕಿ ನಾನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ಹಿಟ್ಟು ಎಷ್ಟು ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿದೆ, ಗಟ್ಟಿನೂ ಆಗಿಲ್ಲ, ಇಲ್ಲ ತೆಳ್ಳಗೂ ಆಗಿಲ್ಲ, ಕರೆಕ್ಟಾಗಿದೆ. ಈಗ ಈ ಉಂಡೆಗಳನ್ನ ಮಾಡ್ಕೊಳ್ಳೋಣ. ತುಪ್ಪ ಸವರ್ಕೊಂಡು ಕೈಗೆ ಸಣ್ಣ ಸಣ್ಣ ಉಂಡೆಗಳನ್ನ ಹಾಕಿ ಒಂದು 5ರಿಂದ 6 ಉಂಡೆಗಳನ್ನ ರೆಡಿ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ತುಂಬ ಒತ್ತಬಾರ್ದು, ಸಾಫ್ಟಾಗಿ ಉಂಡೆಗಳನ್ನ ಮಾಡ್ಕೊಬೇಕು. ಸ್ವೀಟು ಜಾಮೂನ್ ಮಾಡಿದ್ದು ಉದ್ದೇಶ ಏನಂದರೆ, ನನ್ನದು ಮಗನ ಬರ್ಡೇ ಇತ್ತು ಅಕ್ಟೋಬರ್ 31. ಹಾಗಾಗಿ ನೈಟು ಜಾಮೂನ್ ಮಾಡಿದ್ದೆ. ಹಾಗೆ ವಿಡಿಯೋ ಮಾಡಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ಜಾಮೂನ್ ಮಾಡೋದು ಹೇಗೆ ಅನ್ನೋದನ್ನು. ನೋಡಿದ್ರಲ್ಲ, ಒಂದು 5-6 ಉಂಡೆಗಳನ್ನ ಮಾಡಿಕೊಂಡು ನಾನು ಎಣ್ಣೆ ಕಾದಿತ್ತು. ಹಾಗೆ ಇದನ್ನು ಸಿಮ್ಮಲ್ಲೇ ಇಟ್ಕೊಂಡು ಕಾಯಿಸ್ಕೋಬೇಕು. ಎಣ್ಣೆನ ಜಾಸ್ತಿ ಕಾದಿರಬಾರ್ದು, ಎಣ್ಣೆ ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಮಾಡ್ಕೋಬೇಕು. ತುಂಬ ಎಣ್ಣೆ ಕಾದಿದ್ರೆ ಒಂದೇ ಸರಿ ಕಲರ್ ಬಂದುಬಿಡುತ್ತೆ, ಒಳಗಡೆ ಎಲ್ಲ ಹಿಟ್ಟು ಬೆಂದಿರಲ್ಲ. ಅದಕ್ಕೋಸ್ಕರ ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ, ಈಗ ನೋಡ್ತಾ ಇದ್ದೀರಲ್ಲ ಕಲರ್, ಈ ಕಲರ್ ಬರೋವರೆಗೂ ನಾವು ನಿಧಾನಕ್ಕೆ ಆಗಾಗ ಇದನ್ನು ತಿರುಗಿಸ್ಕೊಂಡು ಬೇಯಿಸ್ಕೋಬೇಕು. ಬೆಂದ ನಂತರ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಒಂದು ಮಿನಿಟ್ ಬಿಟ್ಟು ಪ್ಲೇಟಲ್ಲಿ ಸ್ವಲ್ಪ ಎಣ್ಣೆ ಎಲ್ಲ ಇರುತ್ತಲ್ಲ ಅದರಲ್ಲಿ ಅದೆಲ್ಲ ಇಳಿಯುತ್ತೆ, ಎಣ್ಣೆ ಎಲ್ಲ ಸೋರುತ್ತೆ. ಆಮೇಲೆ ಅದನ್ನ ಎತ್ತಿ ಪಾಕಕ್ಕೆ ಹಾಕ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡು ನಾನು ಒಂದು ಪ್ಲೇಟ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ಈಗ ಇದನ್ನು ನಾನು ಪಾಕಕ್ಕೆ ಸೇರಿಸ್ಕೊತೀನಿ. ಈಗ ಆಲ್ರೆಡಿ ಒಂದು ಸರಿ ನಾನು ಪಾಕಕ್ಕೆ ಹಾಕ್ಕೊಂಡಿದ್ದೀನಿ, ಇದು ಸೆಕೆಂಡ್ ಟೈಮ್ ಹಾಕಿದ್ದು. ಅದನ್ನು ಕೂಡ ನಾನು ಪಾಕಕ್ಕೆ ಹಾಕ್ಕೊಂಡು ತೋರಿಸ್ತೀನಿ ನೋಡಿ.
ಒಂದು 10 ಮಿನಿಟ್ಸ್ ಪಾಕದೊಳಗಡೆ ಇದ್ದರೆ ಸಾಕು, ಜಾಮೂನು ಸಕ್ಕರೆ ಪಾಕನೆಲ್ಲ ಚೆನ್ನಾಗಿ ನೀಟಾಗಿ ಹೀರ್ಕೊಂಡಿರುತ್ತೆ. ನೋಡಿದ್ರಲ್ಲ, ಸ್ವೀಟಾಗಿರೋವಂಥ ಜಾಮೂನ್ ಹೇಗೆ ರೆಡಿ ಮಾಡೋದು, ತುಂಬ ಈಸಿಯಾಗಿ ಕ್ವಿಕ್ಕಾಗಿ ರೆಡಿಯಾಗುತ್ತೆ. ಮನೇಲೇನಾದರೂ ಬರ್ಡೇ ಇತ್ತು, ಸ್ಪೆಷಲ್ ಏನಾದರೂ ಒಕೇಶನ್ ಇತ್ತು ಅಂದರೆ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು ಇದನ್ನು. ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಒಂದ್ಸರಿ ಈ ರೀತಿಯಲ್ಲಿ ಟ್ರೈ ಮಾಡಿ. ಹಾಗೆ ಈ ಒಂದು ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈಗ ನೋಡಿ, ಒಳಗಡೆ ನಾನು ಯಾವ ರೀತಿ ಬೆಂದಿದೆ ಅಂತ ಕಟ್ ಮಾಡಿ ತೋರಿಸ್ತೀನಿ. ನೋಡಿದ್ರಲ್ಲ ಎಷ್ಟು ನೀಟಾಗಿ ಸಾಫ್ಟಾಗಿ ಕಟ್ಟಾಯಿತು ಅಂತ. ಒಳಗಡೆ ಕೂಡ ಏನು ನೀಟಾಗಿ ಚೆನ್ನಾಗಿ ಬೆಂದಿದೆ, ಹಾಗೆ ಪಾಕ ಕೂಡ ಚೆನ್ನಾಗಿ ಅಬ್ಸರ್ವ್ ಆಗಿದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿರೋ ಅಂಥ ಜಾಮೂನ್ ರೆಡಿ ಆಯಿತು ಅಂತ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye, thank you for watching.